ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿಗಳು. ಅಕ್ಕ ಮಹಾದೇವಿ ಒಬ್ಬ ಅಖಂಡ ಬ್ರಹ್ಮಚಾರಿಣಿಯಾಗಿ ಯಾವ ರೀತಿಯಾಗಿ ತನ್ನ ಜೀವನದ ಗುರಿಯನ್ನು ತಲುಪಿದಳು ಅನ್ನುವುದೇ ಇವತ್ತಿನ ಉಪನ್ಯಾಸದ ವಿಶೇಷತೆ ಆಗಿದೆ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತೆಯೆಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮಹಾದೇವಿ ಅಕ್ಕ ವೀರ ವಿರಾಗಿಣಿಯಾಗಿ ತಾನು ನಂಬಿದ ಚನ್ನಮಲ್ಲಿಕಾರ್ಜುನನ ಕೈ ಹಿಡಿದು ಆಕೆ ತನ್ನ ಜೀವನವನ್ನು ಒಂದು ಸಾರ್ಥಕ ಮಾಡಿಕೊಂಡುದರ ಬಗ್ಗೆ ಎಲ್ಲ ಶರಣರಿಗೂ ಅತ್ಯಂತ ಒಂದು ಆದರಣೀಯ ವ್ಯಕ್ತಿಯಾಗಿ ಆಕೆ ಪರಿಣಮಿಸ್ತಾ ಇದ್ದಾಳೆ. ಕಲ್ಯಾಣಕ್ಕೆ ಬಂದಂತಹ ಅಕ್ಕನ ಈ ಅಮೋಘವಾದಂತಹ ಸಾಧನೆ ಸಿದ್ಧಿಗಳನ್ನು ನೋಡಿದಂತಹ ಎಲ್ಲ ಬಸವಾದಿ ಶರಣರು ಅಕ್ಕನಿಗೆ ತಲೆಬಾಗುತ್ತಾರೆ, ಅಕ್ಕನಿಗೆ ಹಣೆಮಣಿಯುತ್ತಾರೆ, ಅಕ್ಕನನ್ನು ಜಗನ್ಮಾತೆ ಎಂದು ಹಾಡಿ ಹೊಗಳುತ್ತಾರೆ. ಅಕ್ಕನ ವ್ಯಕ್ತಿತ್ವವೇ ಅಂತಹದಾಗಿದೆ. ಇಂತಹ ಅಕ್ಕನ ಒಂದು ವ್ಯಕ್ತಿತ್ವವನ್ನು ಕುರಿತು ಶರಣರೆಲ್ಲ ಗುಣಗಾನ ಮಾಡುತ್ತಿರಬೇಕಾದರೆ ಚನ್ನಬಸವಣ್ಣನವರು ಒಂದು ವಚನದಲ್ಲಿ ಅಕ್ಕ ಹೇಗಿದ್ದಾಳೆ ಅಂದರೆ, ತನುವಿನೊಳಗಿದ್ದು ತನುವ ಗೆದ್ದಳು, ಮನದೊಳಗಿದ್ದು ಮನವ ಗೆದ್ದಳು, ವಿಷಯದೊಳಗಿದ್ದು ವಿಷಯ ಗೆದ್ದಳು, ಅಂಗ ಸಂಗವ ತೊರೆದು ಭವವ ಗೆದ್ದಳು, ಕೂಡಲ ಚನ್ನ ಸಂಗಯ್ಯನ ಹೃದಯ ಕಮಲವ ಬಗಿದು ಹೊಕ್ಕು ನಿಜಪಾದವ ನೇಯ್ದಿದ ಮಹಾದೇವಿಯಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನೆ. ಚನ್ನಬಸವಣ್ಣನವರು ಹೃದಯ ತುಂಬಿ ಮಾತನಾಡಿದಂಥ ಸಾಲುಗಳು. ಅಕ್ಕ ಹೇಗಿದ್ದಾಳೆ, ಅಕ್ಕನ ವ್ಯಕ್ತಿತ್ವ ಎಂತಹ ದಾರ್ಶನಿಕತೆಯಿಂದ ಕೂಡಿದೆ ಎಂದರೆ, ಎಷ್ಟು ಆಕೆ ಮಾನಸಿಕವಾಗಿ ಬಲಶಾಲಿಯಾಗಿದ್ದಾಳೆಂದರೆ, ಎಂಥ ಅದಮ್ಯ ಶಕ್ತಿ ಅಕ್ಕನದಾಗಿದೆ ಎಂದರೆ, ಎಂಥ ಧೈರ್ಯಶಾಲಿ ಹೆಣ್ಣು ಮಗಳು ಅವಳು ಎಂದರೆ, ಅದನ್ನು ಅಕ್ಕನಿಗೆ ಅಕ್ಕನೇ ಸಾಟಿ ಅನ್ನುವ ರೀತಿಯಲ್ಲಿ ಚನ್ನಬಸವಣ್ಣನವರು ವರ್ಣನೆ ಮಾಡುತ್ತಾರೆ. ಆಕೆ ತನುವಿನೊಳಗಿದ್ದು ತನುವ ಗೆದ್ದಳು ಅಂತೆ. ನೋಡ್ರಿ, ಒಂದೊಂದು ಪದಗಳು ಕೂಡ ನಾವು ವಿಚಾರ ಮಾಡತಕ್ಕದ್ದು. ಒಂದೊಂದು ಪದದ ಒಳಹೊಕ್ಕು ಅಕ್ಕನ ಅಂತರಂಗವನ್ನು ಅರಿತುಕೊಳ್ಳೋದಕ್ಕೆ ಇದೊಂದು ಕಾಲಾವಕಾಶ ನಮಗೆ. ತನುವಿನೊಳಗಿದ್ದು ತನುವ ಗೆದ್ದಳು. ಎಲ್ಲರ ಹಾಗೆ ಆಕೆಗೂ ಶರೀರ ಇದೆ, ಎಲ್ಲರ ಹಾಗೆ ಆಕೆಗೂ ಉಸಿರಾಟ ಇದೆ. ಆದರೆ ಈ ಶರೀರದ ಯಾವ ರೂಪಕ್ಕೂ ಯಾವ ಚೆಲುವಿಕೆಗೂ ಆಕೆ ಮರುಳಾಗಲಿಲ್ಲ. ಅಕ್ಕ ಅದ್ಭುತ ಸುಂದರಿ, ಮಹಾರೂಪವತಿ. ಆದರೆ ಅಕ್ಕ ಎಂದೂ ಈ ತನುವಿನ ಮೋಹಕ್ಕೆ ಒಳಗಾಗಲಿಲ್ಲ. ಈ ದೈಹಿಕ ಶರೀರದ ರೂಪ ಲಾವಣ್ಯಕ್ಕೆ ಆಕೆ ಒಳಗಾಗಲಿಲ್ಲ. ಅದನ್ನು ಯಾವ ರೀತಿಯಾಗಿ ಆಕೆ ಇದನ್ನು ನಿರಾಕರಿಸಿಬಿಟ್ಲು ಅಂತಂದರೆ, ಯಾವ ಚೆಲುವಿಕೆಗೂ ಆಕೆ ಲಕ್ಷ್ಯ ಕೊಡಲಿಲ್ಲ. ನಾನು ಹಾಗಿದ್ದೀನಿ, ನಾನು ಹೀಗಿದ್ದೀನಿ ಅಂತ ತಿಳ್ಕೊಂಡು ಅಕ್ಕ ಒಂದ್ಸಲನೂ ಆಕೆ ಬಹುಶಃ ಕನ್ನಡಿಯಲ್ಲಿ ಮುಖ ನೋಡಿಕೊಂಡಿರ್ಲಿಕ್ಕಿಲ್ಲ ಅನ್ನಿಸ್ತೈತಿ. ನೋಡಿಕೊಂಡ್ರೂ ಅದನ್ನು ಆಕೆ ನಿರಾಕರಿಸಿ ಬಿಟ್ಟಿದ್ದಾಳೆ. ಆಕೆ ಈ ದೇಹಕ್ಕೆ ಎಂಥ ಒಂದು ಶಿಕ್ಷೆಯನ್ನು ಕೊಟ್ಟಿದ್ದಾಳೆಂದರೆ, ಕಾಯ ಕರ್ರನೆ ಕಂದಿದಡೇನು, ಕಾಯ ಮಿರ್ರನೆ ಮಿಂಚಿದಡೇನು, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಕಾಯವು ಹೇಗಿದ್ದಡೇನಯ್ಯ. ದೇವರಿಗೆ ಅಂತಾಳಕಿ, ನಿನ್ನ ಒಲುಮೆ ನನಗೆ ಸಿಕ್ಕೈತೆ ಅಂದ್ಮ್ಯಾಗ ಈ ದೇಹ ಇದು ಕರ್ರಗಾದ್ರೇನು, ಮಿರ್ರನೆ ಮಿಂಚಿದ್ರೇನು, ಏನಾದ್ರೆ ಏನೈತಪ್ಪ, ಹ್ಯಾಂಗಿದ್ರ ಏನೈತಿ, ನನಗೆ ನಿನ್ನ ಒಲವು ಮುಖ್ಯ, ನಿನ್ನ ಪ್ರೀತಿ ಮುಖ್ಯ, ನಿನ್ನ ಸಾಂಗತ್ಯ ಮುಖ್ಯ, ನಿನ್ನ ಸಂಘವೇ ನನಗೆ ದೊರೆತ ಮೇಲೆ ಅಂತರಂಗ ಬಹಿರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಕಾಯವು ಹೇಗಿದ್ದಡೇನಯ್ಯ ಎಂದು ಅಕ್ಕ ಅದನ್ನು ಸಾಧನೆ ಮಾಡಿ ಸಿದ್ಧಿ ಮಾಡಿದ್ಲಲ್ಲ, ಅದಕ್ಕೆ ಚನ್ನಬಸವಣ್ಣವ್ರು ಹೇಳ್ತಾರೆ ತನುವಿನೊಳಗಿದ್ದು ತನುವ ಗೆದ್ದಳು ಅಂತ. ಮುಂದುವರಿದು ಹೇಳ್ತಾರೆ ಅವರು, ಅಕ್ಕ ಮನದೊಳಗಿದ್ದು ಮನವ ಗೆದ್ದಳು ಅಂತ. ಎಷ್ಟು ಅರ್ಥಗರ್ಭಿತವಾದ ಸಾಲು ನೋಡಿದು, ಮನದೊಳಗಿದ್ದು ಮನವ ಗೆದ್ದಳು. ನಮಗೂ ಮನಸ್ಸಿದೆ, ನಾವು ಮನಸ್ಸಿನೊಳಗೆ ಏನೇನೇನೇನೋ ಲೆಕ್ಕ ಹಾಕ್ತಿರ್ತೀವಿ. ನಮ್ಮ ಮನಸ್ಸಿನ ಆಲೋಚನೆಗಳೇ ಎಂಥ ವೈರುಧ್ಯದಿಂದ ಕೂಡಿರ್ತಾವಂದರೆ, ಹೊರಗೆ ನಾವು ಮೇಲ್ನೋಟಕ್ಕೆ ಏನೂ ಇಲ್ಲದವರ ಹಾಗೆ ಕಂಡರೂ ಕೂಡ ಅಂತರಂಗದಲ್ಲಿ ನಾವು ಮನಸ್ಸಿನ ಆಧೀನರಾಗಿರ್ತೇವೆ. ಆದರೆ ಮನದೊಳಗೆ ಅಕ್ಕನ ಮನಸ್ಸಿನಲ್ಲಿಯೂ ಒಂದು ಮನಸ್ಸಿದೆ, ಅಕ್ಕನ ದೇಹದೊಳಗೂ ಒಂದು ಮನಸ್ಸಿದೆ. ಆದರೆ ಅಕ್ಕಂದು ಮತ್ತು ಲೋಕಕ್ಕೆ ಏನು ವ್ಯತ್ಯಾಸ ಅಂತಂದ್ರೆ, ಮನಸ್ಸು ಹೇಳಿದಂತೆ ಅಕ್ಕ ಕೇಳಲಿಲ್ಲ, ಅಕ್ಕ ಹೇಳಿದಂತೆ ಮನಸ್ಸು ಕೇಳ್ತು ಅನ್ನೋದು. ಲೋಕವೆಲ್ಲ ಮನಸ್ಸು ಹೇಳಿದಂತೆ ಕೇಳ್ತೈತಿ, ಆದರೆ ಅಕ್ಕ ಅದನ್ನು ವಿರುದ್ಧವಾಗಿ ನಿಂತು ಮನಸ್ಸನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ತಾನು ಹೇಳಿದಂತೆ ಮನಸ್ಸು ಕೇಳಬೇಕೇ ವಿನಃ ಮನಸ್ಸು ಹೇಳಿದಂತೆ ತಾನಲ್ಲ ಎಂದು ನಡೆದುಕೊಂಡ ರೀತಿ ಚನ್ನಬಸವಣ್ಣನವರ ಮಾತಿನಲ್ಲಿದೆ. ಮನದೊಳಗಿದ್ದು ಮನವ ಗೆದ್ದಳು, ವಿಷಯದೊಳಗಿದ್ದು ವಿಷಯ ಗೆದ್ದಳು. ಒಳಗೆ ಅಂತರಂಗದೊಳಗೆ ವಿಷಯ ಸುಖಗಳವೆ, ಅರಿಷಡ್ವರ್ಗಗಳೆಲ್ಲ ಅದಾವ. ಅರಿಷಡ್ವರ್ಗಗಳೆಲ್ಲ ಪಂಚೇಂದ್ರಿಯಗಳಿಗೆ ನಿರ್ದೇಶನ ಮಾಡ್ತಿರ್ತವೆ. ಕಣ್ಣಿಗೆ ಹೇಳ್ತೈತಿ ಕಾಮ, ನೋಡು ಅದನ್ನು ನೋಡು, ಇದನ್ನು ನೋಡು, ಅದನ್ನು ಆಸೆ ಪಡು, ಇದನ್ನು ಮೋಹ ಪಡು. ಕಣ್ಣು ಅದನ್ನು ನೋಡಂತ ಹೇಳ್ತೈತಿ, ಕಿವಿ ಮತ್ತೊಂದು ಕೇಳಂತ ಹೇಳ್ತೈತಿ, ನಾಲಿಗೆ ಮತ್ತೆ ಮತ್ತೆ ನಾಲಿಗೆ ತನ್ನ ಚಪಲವನ್ನು ತೀರಿಸ್ಕೊಳಕ್ಕೆ ಒಳಗೆ ಈ ಅರಿಷಡ್ವರ್ಗಗಳು ಆದೇಶ ಮಾಡ್ತಿರ್ತಾವೆ. ಚರ್ಮ ಸ್ಪರ್ಶಜ್ಞ ಶಕ್ತಿಗೆ, ಜ್ಞಾನಕ್ಕೆ ಹಪಾಪಿಸ್ತಾ ಇರ್ತೈತಿ. ಶಾರೀರಿಕ ಸುಖಕ್ಕೆ ಈ ಚರ್ಮ ಒದ್ದಾಡ್ತಿರ್ತೈತಿ. ಅಂಥ ಸಂದರ್ಭದಲ್ಲಿ ಅಂತಹ ಅಕ್ಕ ಅವನ್ನೆಲ್ಲ ವಿಷಯದೊಳಗಿದ್ದು ವಿಷಯದೊಳಗಿದ್ದು ವಿಷಯವನ್ನು ಗೆದ್ದಳು. ಅವನ್ನೆಲ್ಲ ಹುರಿದು ಮುಕ್ಕಿದ್ಲಕ್ಕಿ. ಆ ಎಲ್ಲ ಅರಿಷಡ್ವರ್ಗಗಳನ್ನು, ಪಂಚೇಂದ್ರಿಯದ ಪಂಚಜ್ಞಾನಗಳನ್ನೆಲ್ಲ ಅಕ್ಕ ಸುಡು ಸುಡು ಹಂಚಿನಾಗ ಹುರಿದು ಅವನ್ನೆಲ್ಲ ನಿರ್ಮೂಲನ ಮಾಡಿದ್ಲು. ಅಂಗದ ಒಂದು ಎಲ್ಲ ಬಯಕೆಗಳನ್ನೆಲ್ಲ ಬೆಂಕಿಯೊಳಗೆ ಹಾಕಿದ್ಲು. ವಿಷಯದೊಳಗಿದ್ದು ವಿಷಯ ಗೆದ್ದಳು. ಆನಂತರ ಅಂಗಸಂಗವ ತೊರೆದು ಭವವ ಗೆದ್ದಳು. ನೋಡ್ರಿ, ಮುಂದಿನ ಸಾಲು ಇನ್ನೂ ಅಕ್ಕನ ವ್ಯಕ್ತಿತ್ವದ ಎತ್ತರವನ್ನು ಹೇಳ್ತಕ್ಕಂಥದ್ದು. ಅಂಗಸಂಗವ ತೊರೆದು ಭವವ ಗೆದ್ದಳು. ಈ ಅಂಗದ ಸಂಘ ತೊರೆದ್ಲಕ್ಕಿ, ಈ ಶರೀರದ ಸಂಘ ತೊರೆದ್ಲು. ಈ ಶರೀರದ ಬಯಕೆ ಏನೈತೆ ಅಂತಂದರೆ ಇದು ಇನ್ನೊಬ್ಬ ವ್ಯಕ್ತಿಯ ಏನು ಸಂಘ ಮಾಡೋದಕ್ಕೆ ಹೇಳ್ತೈತಿ, ಇದು ಸ್ಪರ್ಶ ಮಾಡೋದಕ್ಕೆ ಹೇಳ್ತೈತಿ. ಅಂಗದ ಕ್ಷಣಿಕ ಸುಖವನ್ನು ಅಕ್ಕ ತೊರೆದ್ಲು. ಮಧುರವಾದ ಊಟ, ಮೆತ್ತನೆಯ ಹಾಸಿಗೆ, ಸುಖವಾದ ಕನಸು, ದೇಹದ ಅಲಂಕಾರ, ಶಾರೀರಿಕ ಸಂಬಂಧ ಎಲ್ಲವನ್ನು ಅಪೇಕ್ಷಿಸ್ತೈತಲ್ಲ ಈ ಅಂಗ. ಈ ಅಂಗದ ಬೇಡಿಕೆಯನ್ನು ಆಕೆ ತೊರೆದು ಬಿಟ್ಲು. ತೊರೆದು ಭವವ ಗೆದ್ದಳು. ಈ ಸಂಸಾರ ಅನ್ನತಕ್ಕಂಥದ್ದು, ಈ ಹುಟ್ಟು ಸಾವು ಅನ್ನತಕ್ಕಂಥದ್ದು, ಈ ಆಮಿಷ ಅನ್ನತಕ್ಕಂಥದ್ದು ಏನಿದೆಯಲ್ಲ, ಇಂಥ ಭವವನ್ನು ಆಕೆ ಗೆಲ್ಲುತ್ತಾಳ ಅನ್ನತಕ್ಕಂಥದ್ದು. ಕೂಡಲ ಚನ್ನ ಸಂಗಯ್ಯನ ಹೃದಯ ಕಮಲವ ಬಗಿದು ಹೊಕ್ಕು. ಇವನ್ನೆಲ್ಲ ಗೆದ್ದ ಮ್ಯಾಗ ಆಕೆ ಗುರಿ ಏನಪ್ಪ ಅಂದರೆ ಪರಮಾತ್ಮನಲ್ಲಿ ಏನು ಹೃದಯ ಕಮಲದಲ್ಲಿ ಪರಮಾತ್ಮನಿದ್ದಾನಲ್ಲ, ಅವನ ಪ್ರವೇಶ ಅವನು ಕುಡ್ಕೋಬೇಕಾಗೈತಿ. ಏನು ಮಾಡಿದ್ಲು ಅಂದರೆ ಕೂಡಲ ಚನ್ನ ಸಂಗಯ್ಯನ ಹೃದಯ ಕಮಲವ ಬಗಿದು ಒಳ ಹೊಕ್ಕು.
ಅದು ಮೊಗ್ಗಾಗೈತಿ. ಆ ಮೊಗ್ಗಿದ್ದನ್ನು ಆಕೆ ಬಗಿದು ಒಂದು ರೀತಿ ಸೀಳಿ ಒಳಗೆ ಹೊಕ್ಕು ನಿಜ ಪದವನೇಯ್ದಿದ ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನೆ. ಅಂತಹ ತಾನು ನಂಬಿದ ದೈವವನ್ನು, ತಾನು ಒಲಿದ ದೈವವನ್ನು ಕೂಡಿಕೊಂಡ ಬಗೆ ಅದು ಲೋಕದಲ್ಲಿಯೇ ಅತ್ಯಂತ ಅತ್ಯಂತ ಅನುಪಮವಾದದ್ದು ಅನ್ನುವುದನ್ನು ಚನ್ನಬಸವಣ್ಣನವರು ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಶರಣರೆಲ್ಲ ನೆರೆದು ಅಕ್ಕ ಮಹಾದೇವಿಯ ಸಮ್ಮುಖದಲ್ಲಿ ಅಕ್ಕನ ವ್ಯಕ್ತಿತ್ವದ ದರ್ಶನವನ್ನು ಮಾಡ್ತಾ ಇದ್ದಾರೆ. ಅಕ್ಕನ ವಿರಾಟ ರೂಪವನ್ನು ಒಬ್ಬರಿಗೊಬ್ಬರು ಹೇಳ್ಕೋತಾ ಇದ್ದಾರೆ. ಎಂತಹ ಅದ್ಭುತವಾದ ಸಾಧನೆ ಅಕ್ಕನದು, ಎಂಥ ಅದ್ಭುತವಾದಂಥ ಸಿದ್ಧಿ ಆಕೆದು, ಎಂಥ ಮಹಾಶಕ್ತಿಶಾಲಿ ಆಕೆದು, ಎಂಥ ಸಾವಿರ ತೋಳು ಬಲದ ಒಂದು ಮಾನಸಿಕ ಬಲವನ್ನು, ಮಾನಸಿಕ ಶಕ್ತಿಯನ್ನು ಅಕ್ಕ ಪಡೆದುಕೊಂಡಿದ್ದಾಳೆ ಅನ್ನುವಂಥದ್ದನ್ನು ಎಲ್ಲ ಶರಣರು ಗುಣಗಾನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಷ್ಟೆಲ್ಲ ತನ್ನ ದೇವನಿಗಾಗಿ ಅಕ್ಕ ಮಾಡಿದಂತಹ ಈ ಜೀವನದ ಸಾರ್ಥಕತೆಯನ್ನು ಕಣ್ಣಾರೆ ನೋಡಿದಂತಹ ವೈರಾಗ್ಯನಿಧಿ, ಶೂನ್ಯ ಪೀಠದ, ಶೂನ್ಯ ಸಿಂಹಾಸನ ಪೀಠದ ಅಧ್ಯಕ್ಷರಾಗಿದ್ದಂತಹ, ಪರಮಜ್ಞಾನಿಯಾಗಿದ್ದಂತಹ, ಮಹಾಜ್ಞಾನಿಯಾಗಿದ್ದಂತಹ ಅಲ್ಲಮ ಪ್ರಭುದೇವರು ನಾನಾ ರೀತಿಯ ಪ್ರಶ್ನೆಗಳನ್ನು ಅಕ್ಕನಿಗೆ ಕೇಳಿ ಅಕ್ಕನ ಸತ್ವ ಪರೀಕ್ಷೆಯನ್ನು ಮಾಡಿದ್ದು ಎಲ್ಲವೂ ತಿಳಿದದ್ದೇ. ಅನುಭವ ಮಂಟಪದಲ್ಲಿ ಅಕ್ಕನ ಸತ್ವ ಪರೀಕ್ಷೆ, ಅಕ್ಕನ ಸತ್ವ ಪರೀಕ್ಷೆ ಮಾಡಬೇಕಾದರೆ ನಾನಾ ರೀತಿಯ ಪ್ರಶ್ನೆಗಳನ್ನು ಪ್ರಭುದೇವರು ಕೇಳ್ತಾ ಇದ್ದಾರೆ. ಆಕೆಯ ವೈರಾಗ್ಯವನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಆಕೆಯ ಶೀಲವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಆಕೆಯ ಅಂತಃಸತ್ವಕ್ಕೆ ಚುರುಕನ್ನು ಮುಟ್ಟಿಸ್ತಾರೆ, ನಾನಾ ರೀತಿಯ ವ್ಯಂಗ್ಯದ ಮಾತುಗಳನ್ನು ಆಡ್ತಾ ಇದ್ದಾರೆ. ಹಾಗೆ ನೋಡಿದರೆ ಅದು ಮಹಾಜ್ಞಾನಿಯಾದಂಥ ಪ್ರಭುದೇವರಿಗೆ ಮಹಾದೇವಿ ಅಕ್ಕನನ್ನು ತಿಳಿದುಕೊಂಡಿದ್ದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದರೆ ಸಮಾಜಮುಖಿಯಾಗಿ ಸಮಾಜ ಕೇಳಬಹುದಾದ ಪ್ರಶ್ನೆಯನ್ನು ಪ್ರಭುದೇವರು ಅಕ್ಕನಿಗೆ ಮಾಡ್ತಾ ಇದ್ದಾರೆ. ನಾಳೆ ಸಮಾಜ ಅಕ್ಕನಿಗೆ ಏನೇನು ಪ್ರಶ್ನೆ ಮಾಡಬಹುದು ಅದನ್ನು ಸಮಾಜದ ಬಾಯಿಂದ ಬರುವ ಪ್ರಶ್ನೆಗಳನ್ನೇ ಪ್ರಭುದೇವರು ಅಕ್ಕನಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಸಮಾಜ ನಿಕೃಷ್ಟ ಸಮಾಜ, ಯಾರಿಗೂ ಯಾವುದೇ ಅಪವಾದಗಳನ್ನು ಕೊಡುವುದಕ್ಕೆ ಹಿಂದೆ ಮುಂದೆ ನೋಡುವುದಿಲ್ಲ. ಎಷ್ಟೇ ನಿಷ್ಕಲ್ಮಶವಾದಂತಹ ವ್ಯಕ್ತಿತ್ವ ಇದ್ದರೂ ಕೂಡ ಈ ಸಮಾಜ ಒಂದು ಅಪವಾದವನ್ನು ಕೊಡುವುದೇ. ರಾಮಾಯಣದ ಸೀತೆಗೆ ಯಕಶ್ಚಿತ ಒಬ್ಬ ಅಗಸ ಒಂದು ಅಪವಾದವನ್ನು ಕೊಟ್ಟದ್ದಕ್ಕೆ ರಾಮ ಸೀತೆಯನ್ನು ಅಡವಿಗೆ ಅಟ್ಟಬೇಕಾಯಿತು. ಅಂತಹ ತಪ್ಪು ಅಕ್ಕನ ಜೀವನದಲ್ಲಿ ಆಗಬಾರದಲ್ಲ. ಅದಕ್ಕೆ ಈ ಕ್ರೂರ ಸಮಾಜಕ್ಕೆ ಅಕ್ಕನ ನಿಷ್ಕಲ್ಮಶತೆಯನ್ನು, ಅಕ್ಕನ ಪಾವಿತ್ರ್ಯವನ್ನು ಸಾರಿ ಹೇಳುವುದಕ್ಕಾಗಿ ಪ್ರಭುದೇವರು ಆ ಒಂದು ಅಧಿಕಾರ ಅವರಿಗೆ ಇದ್ದುದರಿಂದ ಅವರು ನಾನಾ ರೀತಿಯ ಪ್ರಶ್ನೆಯನ್ನು ಅನುಭವ ಮಂಟಪದಲ್ಲಿ ಮಾಡಿ ಅಕ್ಕನ ವ್ಯಕ್ತಿತ್ವವನ್ನು ಅವರು ಕಂಡುಕೋತಾರೆ, ಸಾಕ್ಷಾತ್ಕರಿಸಿಕೊಳ್ತಾ ಇದ್ದಾರೆ ಮತ್ತು ಅದನ್ನು ಲೋಕಕ್ಕೆ ಅವರು ಬಿತ್ತರ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು. ಆದ್ದರಿಂದ ವೈರಾಗ್ಯನಿಧಿ ಅಲ್ಲಮ ಪ್ರಭುದೇವರು ಅಕ್ಕನ ವ್ಯಕ್ತಿತ್ವವನ್ನು ಕುರಿತು ಹೇಳಿದಂಥ ಸಾಲುಗಳು ನಮಗೆ ಅತ್ಯಂತ ಅರ್ಥಗರ್ಭಿತವಾಗಿ ಹೇಗೆ ಬಂದಿದೆ ಅನ್ನೋದನ್ನು ನಾವು ಕಾಣಬಹುದಾಗಿದೆ. ಪ್ರಭುದೇವರು ಹೇಳ್ತಾರೆ, ಆದಿಶಕ್ತಿ ಅನಾದಿಶಕ್ತಿ ಎಂಬರು ಅದನ್ನಾರು ಬಲ್ಲರಯ್ಯ. ಆದಿ ಎಂದರೆ ಕುರುಹಿಂಗೆ ಬಂದಿತ್ತು, ಆದಿಯಲ್ಲ ಅನಾದಿಯಲ್ಲ. ನಾಮವಿಲ್ಲದ ಸೀಮೆ ಇಲ್ಲದ ನಿಜಶಕ್ತಿ ಚಿಚ್ಚಕ್ತಿಯಾಯಿತು ನೋಡ. ಅಂತರಂಗದ ಪ್ರಭೆ ಬಹಿರಂಗವೆಲ್ಲ ತಾನಾಗಿ ಗುಹೇಶ್ವರ ಲಿಂಗದಲ್ಲಿ ಸಂದಿಲ್ಲದಿಪ್ಪ ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎಂದೆನು. ನೋಡ್ರಿ, ಪ್ರಭುದೇವರು ಅಕ್ಕನ ಪಾದಕ್ಕೆ ಹಣೆಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅಂದರೆ ಅಕ್ಕ ಎಷ್ಟು ಅದ್ವಿತೀಯ ಹೆಣ್ಣು ಮಗಳು ಅನ್ನೋದನ್ನು ನಾವು ಇಲ್ಲಿ ಅರ್ಥೈಸಿಕೊಳ್ಳಬೇಕು. ಪ್ರಭುದೇವರು ಹೇಳ್ತಾರೆ, ಆದಿಶಕ್ತಿ ಅನಾದಿಶಕ್ತಿ ಎಂಬರು ಅದನ್ನು ಆರು ಬಲ್ಲರಯ್ಯ. ನಾವು ಪುರಾಣಗಳಲ್ಲಿ ಓದ್ತೀವಿ, ಯಾವುದೋ ಯುಗದಲ್ಲಿ ಯಾವುದೋ ಪುರಾಣದ ಕಾಲದಲ್ಲಿ ಒಬ್ಬ ಆದಿಶಕ್ತಿ ಆಗಿ ಹೋದ್ಲು ಅಂತ ನಾವು ಓದ್ತೀವಿ, ಅನಾದಿಶಕ್ತಿ ಒಬ್ಬ ಕಿದ್ಲು ಅಂತ ಓದ್ತೀವಿ. ಅದನ್ನು ಯಾರು ನೋಡ್ಯಾರಪ್ಪ, ಅದನ್ನು ಯಾರು ಬಲ್ಲರು, ಯಾರ ಕಂಡಾರ ಅನ್ನೋದನ್ನು ಯಾರೂ ಕಂಡಿಲ್ಲ. ಅಂಥ ಪೌರಾಣಿಕ ಕಥೆಯನ್ನು ನಾವು ನೋಡ್ತಾ ಇದ್ದೇವೆ, ಅದನ್ನು ಯಾರು ತಿಳ್ಕೊಂಡಾರೆ? ಆದಿ ಎಂದರೆ ಕುರುಹಿಂಗೆ ಬಂದಿತ್ತು. ಎಲ್ಲಿ ಆದಿ ಐತೋ ಅಲ್ಲಿ ಕುರುಹು ಇರ್ತೈತಿ, ಅಲ್ಲಿ ಒಂದು ಗುರುತಿರ್ತೈತಿ. ಆದಿ ಇದ್ದದ್ದಕ್ಕೆ ಅಂತ್ಯ ಇರ್ತೈತಿ, ಆದಿ ಅನ್ನೋದಕ್ಕೆ ಹುಟ್ಟಿರ್ತೈತಿ, ಆದಿ ಅನ್ನೋದಕ್ಕೆ ಮರಣ ಅನ್ನೋದಿರ್ತೈತಿ, ಸಾವು ಅನ್ನೋದಿರ್ತೈತಿ, ಅದು ಕುರುಹಿಗೆ ಬರ್ತೈತಿ. ಆದ್ರೆ ಅಕ್ಕ ಆದಿನೂ ಅಲ್ಲ ಅನಾದಿನೂ ಅಲ್ಲ. ಹಾಗಾದರೆ ಅಕ್ಕ ಯಾರು? ಆದಿಯಲ್ಲ ಅನಾದಿಯಲ್ಲ, ನಾಮವಿಲ್ಲದ ಸೀಮೆ ಇಲ್ಲದ ನಿಜಶಕ್ತಿ. ಅದೊಂದು ಅಂತಃಸ್ಫುರಣ, ಅದೊಂದು ದಿವ್ಯ ಚೈತನ್ಯ. ಆ ಶಕ್ತಿಗೆ ನಾಮ ಇಲ್ಲ, ಸೀಮೆ ಇಲ್ಲ, ಹುಟ್ಟು ಇಲ್ಲ, ಸಾವು ಇಲ್ಲ. ಅಕ್ಕ ಅಂದರೆ ಸ್ವಯಂಭು, ಸ್ವಯಂಭು ಪರಮಾತ್ಮ ತತ್ವ ಅಕ್ಕ ಅಂದರೆ. ಆದಿ ಇಲ್ಲ, ಅನಾದಿ ಇಲ್ಲ, ನಾಮವಿಲ್ಲದ ಸೀಮೆ ಇಲ್ಲದ ನಿಜಶಕ್ತಿ ಚಿಚ್ಚಕ್ತಿ ಆಯಿತು ನೋಡ. ಅದೊಂದು ಚಿತ್ತ ಶಕ್ತಿ, ಅದೊಂದು ಕೋಟಿ ಕೋಟಿ ಪ್ರಭೆಯಿಂದ ಕೂಡಿರ್ತಕ್ಕಂತಹ ಒಂದು ಬೆಳಕದು, ಮಹಾ ಬೆಳಕು ಅದು, ಅದ್ಭುತವಾದಂಥ ಬೆಳಕು ಅದು, ಪ್ರಕಾಶ ಅದು. ಆ ಪ್ರಕಾಶ ಅಂತರಂಗದ ಪ್ರಭೆ ಬಹಿರಂಗವೆಲ್ಲ ತಾನಾಗಿ. ಆ ಅಂತರಂಗದ ಪ್ರಭೆನ, ಆ ಸ್ವಯಂಭೂ ಚಿಚ್ಚಕ್ತಿನ ಇವತ್ತು ನಮ್ಮ ಮುಂದೆ ಹೊರಗೆ ಬಂದು ಬಹಿರಂಗದಲ್ಲಿ ನಮ್ಮ ಮುಂದೆ ಬೆಳಕಾಗಿ ನಿಂತುಕೊಂಡು ಗುಹೇಶ್ವರ ಲಿಂಗದಲ್ಲಿ ಸಂದಿಲ್ಲದಿಪ್ಪ ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು. ನೋಡ್ರಿ, ಆ ಅದ್ಭುತ ಶಕ್ತಿ ಅನ್ನುವ ಮಹಾದೇವಿ ಅಕ್ಕ ಅದಾಳಲ್ಲ, ಆಕಿ ಗುಹೇಶ್ವರ ಲಿಂಗದಲ್ಲಿ ಭೇದ ಭಾವವಿಲ್ಲದೆ ಸಂದಿಲ್ಲದೆ ಒಂದು ಎಳ್ಳು ಕಾಳಷ್ಟಾಗಲಿ, ಮುಳ್ಳು ಮೊನೆಯಷ್ಟಾಗಲಿ, ಒಂದು ಕೂದಲೆಳೆಯಷ್ಟಾಗಲಿ ಯಾವುದೇ ಏನು ದೂರ ಇಲ್ಲದೆ ಸಂದಿಲ್ಲದಂತೆ ಪರಮಾತ್ಮನಲ್ಲಿ ಬೆರೆತುಕೊಂಡಿದ್ದಾಳಲ್ಲ ಅಂತ ಮಹಾದೇವಿ ಅಕ್ಕನಿಗೆ ನಾನು ಅವಳ ಪಾದಕ್ಕೆ ನಮೋ ಎನ್ನುತ್ತೇನೆ ಅಂದು ಪ್ರಭುದೇವರು ಅಕ್ಕನಿಗೆ ಶರಣುಗಳನ್ನು ಸಮರ್ಪಿಸ್ತಾರೆ. ಎಂಥ ಒಂದು ಅದ್ಭುತವಾದ ಚೇತನಾಮಯಿಯಾದ ಅಕ್ಕ ಅನ್ನೋದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಅಂತರಂಗದ ಪ್ರಭೆ ಬಹಿರಂಗದೆಲ್ಲ ಪ್ರಕಾಶಮಾನವಾಗಿ ಬೆಳಗಬೇಕಾದರೆ ಮಹಾದೇವಿ ಅಕ್ಕನ ಸತ್ವ, ಸಾಮರ್ಥ್ಯ, ಆಕೆಯ ತೇಜಸ್ಸು, ಆಕೆಯ ಓಜಸ್ಸು ಎಂಥ ಅದ್ಭುತ ಅನ್ನೋದನ್ನು ಇಡೀ ಮನುಕುಲವೇ ಅರ್ಥ ಮಾಡಿಕೊಳ್ಳೋದು ಇವತ್ತು ಅವಶ್ಯವಾಗಿದೆ. ಇಂತಹ ವಾಸ್ತವ ಲೋಕದಲ್ಲಿ, ಈ ವಾಸ್ತವ ಪ್ರಪಂಚದಲ್ಲಿ ಹೆಣ್ಣು ಮಗಳು ಇಂತಹ ಒಂದು ಶಕ್ತಿಶಾಲಿ ಒಂದು ವ್ಯಕ್ತಿ ಅನ್ನೋದನ್ನು ನಮ್ಮ ಶರಣರು ಕಂಡುಕೊಂಡು ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ನೋಡ ಎಂದು ಅವರು ಕೈ ಮುಗಿದರು. ಹೆಣ್ಣಿಗೆ ಕೈ ಮುಗಿದರು, ಮತ್ತೆ ತಲೆಬಾಗಿದರು, ಮತ್ತೆ ಹೆಣ್ಣಿಗೆ ಯಾವ ಒಂದು ಅಸ್ತಿತ್ವ ಅನ್ನೋದು ಇರಲಿಲ್ವೋ ಆ ಅಸ್ತಿತ್ವವನ್ನೇ ಪ್ರಖರಗೊಳಿಸಿ ಇಡೀ ಜಗತ್ತಿಗೆ ತೋರಿಸಿದರು. ಇದೊಂದು ಜಗತ್ತಿನ ಇತಿಹಾಸದಲ್ಲಿಯೇ ಒಂದು ಸುವರ್ಣಾಕ್ಷರದಿಂದ ಕೂಡಿರ್ತಕ್ಕಂತಹ ಅಜರಾಮರವಾದ ವ್ಯಕ್ತಿತ್ವ ಅನ್ನುವುದನ್ನು ನಾವು ಮನಗಾಣ್ತಾ ಇದ್ದೇವೆ. ಇಂತಹ ಅಕ್ಕ ಮಹಾದೇವಿಯ ಒಂದು ಜೀವನ ಚರಿತ್ರೆಯೇ ಬಹಳ ರೋಮಾಂಚನಕಾರಿಯಾದದ್ದು. ಮಹಾದೇವಿ ಅಕ್ಕ ಲೌಕಿಕ ಗಂಡರನ್ನು ಧಿಕ್ಕರಿಸಿದ, ಅಂತರಂಗದ ಅರಿಷಡ್ವರ್ಗಗಳನ್ನು ಏನು ಸೋಲಿಸಿದ ಮತ್ತು ಅವುಗಳನ್ನು ತೊತ್ತುಳಿದ ಅಖಂಡ ಬ್ರಹ್ಮಚಾರಿಣಿ ಮಹಾದೇವಿ ಅಕ್ಕ. ಆಕೆ ಚನ್ನಮಲ್ಲಿಕಾರ್ಜುನನನ್ನು ಮದುವೆಯಾಗಿ ಆತನ ಸತಿಯೂ ಹೌದು ಮತ್ತು ಈ ಎಲ್ಲ ಲೌಕಿಕ ಗಂಡರನ್ನು ಧಿಕ್ಕರಿಸಿದ, ಕಾಮನೆಗಳನ್ನು ತುಂಡರಿಸಿದ ಅಖಂಡ ಬ್ರಹ್ಮಚಾರಿಣಿಯೂ ಕೂಡ ಹೌದು ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಇಂತಹ ಮಹಾದೇವಿ ಅಕ್ಕನವರ ಒಂದು ಮಹೋನ್ನತ ವ್ಯಕ್ತಿತ್ವವನ್ನು ನಾವು ದರ್ಶನ ಮಾಡಿಕೊಳ್ಳಬೇಕಾದರೆ ಅವರ ಕುರಿತಾದಂತಹ ಸಾಹಿತ್ಯವನ್ನು ನಾವು ಓದಬೇಕಾಗುತ್ತದೆ. ಅಕ್ಕನ ಕುರಿತಾದ ಸಾಹಿತ್ಯವನ್ನು ಓದಬೇಕಾಗುತ್ತದೆ. ಅಕ್ಕನ ವಚನಗಳನ್ನು ಓದಬೇಕಾಗುತ್ತದೆ. ಅಕ್ಕನೇ ಬರೆದಿರತಕ್ಕಂತಹ ಇನ್ನೂ ಅಗಾಧವಾದಂತಹ ಸಾಹಿತ್ಯವನ್ನು ನಾವು ಅರಿತುಕೊಳ್ಳಬೇಕಾಗುತ್ತದೆ. ಅಕ್ಕನನ್ನು ಕುರಿತಾಗಿ ಕಲ್ಯಾಣದ ಶರಣರು ಹಾಡಿ ಹೊಗಳಿದ ವಚನಗಳನ್ನು ನಾವು ಓದಬೇಕಾಗುತ್ತದೆ. ಆವಾಗ ನಾವು ಅಕ್ಕನ ಸರ್ವತೋಮುಖ ವ್ಯಕ್ತಿತ್ವದ ಒಂದು ದರ್ಶನ ನಮಗೆ ಸಾಧ್ಯವಾಗ್ತಾ ಇದೆ. ಅಕ್ಕನ ಸುಮಾರು 438ಕ್ಕಿಂತ ಮಿಕ್ಕಿ ಒಂದಿಷ್ಟು ವಚನಗಳು ನಮಗೆ ಸಿಗ್ತಾ ಇವೆ. ಒಂದು ವಚನದಲ್ಲಿ ಮಹಾದೇವಿ ಅಕ್ಕನವರು ಮಂತ್ರಪುರುಷ, ಮಹಾಮಾನವತವಾದಿ, ವಿಶ್ವಗುರು ಬಸವಣ್ಣನವರ ಕುರಿತಾಗಿ ಒಂದು ವಚನವನ್ನು ಅಕ್ಕ ಬರೀತಾಳೆ. ಅಕ್ಕನ ವಚನಗಳಲ್ಲಿ ಸುಮಾರು 32ಕ್ಕಿಂತ ಮಿಕ್ಕಿದ ವಚನಗಳು ಮಹಾತ್ಮ ಬಸವಣ್ಣನವರನ್ನು ಕುರಿತಾದ, ಅವರ ವ್ಯಕ್ತಿತ್ವವನ್ನು ಕುರಿತಾದ ವಚನಗಳಾಗಿ ನಮಗೆ ಕಂಡು ಬರ್ತಾವೆ. ಅದರಲ್ಲಿ ಒಂದು ವಚನ ಭಾಳ ಒಂದು ದೊಡ್ಡ ವಚನ. ಆ ವಚನದಲ್ಲಿ ಬಸವಣ್ಣನವರನ್ನು ಕಲ್ಯಾಣದಲ್ಲಿ ಕಣ್ಣ ಮೇಲೆ, ಬಸವಣ್ಣನವರ ವ್ಯಕ್ತಿತ್ವಕ್ಕೆ ತುಂಬ ಪ್ರಭಾವಿತರಾಗಿ ಕಲ್ಯಾಣಕ್ಕೆ ಹೋಗಿ ಬಸವಾದಿ ಪ್ರಮಥರನ್ನು ಅವರ ದರ್ಶನ ಪಡಿಬೇಕು ಅಂತ ಬಂದಂಥ ಅಕ್ಕ ಮಹಾದೇವಿಗೆ ಈಗ ಕಣ್ಣಾರೆ ಮಹಾನುಭಾವ ಬಸವಣ್ಣನವರನ್ನು ಕಂಡಾಗ, ಅವರ ದಿವ್ಯ ತೇಜಸ್ಸನ್ನು ಕಂಡಾಗ ತನ್ನ ಜನ್ಮ ಸಾರ್ಥಕವಾಯಿತು, ತನ್ನ ಜನ್ಮ ಪಾವನವಾಯಿತು ಎಂದುಕೊಂಡು ಒಂದು ಧನ್ಯತೆಯ ಭಾವವನ್ನು ಮಹಾದೇವಿ ಅಕ್ಕ ವ್ಯಕ್ತಪಡಿಸುತ್ತಾರೆ. ಆ ಬಸವಣ್ಣನವರ ಹತ್ತಿರ ಇರತಕ್ಕಂತಹ ಗುಣಗಳನ್ನು ವರ್ಣನೆ ಮಾಡುವುದರ ಜೊತೆಗೆ ಒಂದು ವಚನದಲ್ಲಿ ಅವರ ಒಂದು 52 ಗುಣಗಳನ್ನು ವಚನದಲ್ಲಿ ಅವರು ಸೆರೆ ಹಿಡಿತಾರೆ. 52 ಗುಣಗಳನ್ನು ಅವರು ಸೆರೆ ಹಿಡಿತಾರೆ ಅನ್ನತಕ್ಕಂಥದ್ದು ಆ ವಚನ ಬಾವನ್ನ ವಚನವೇ ಆಗಿದೆ. ಈ ಪರಿಯಲ್ಲಿ ಅಕ್ಕ ಆ 52 ಗುಣಗಳು, ಬಾವನ್ನ ಅಂದರೆ 52 ಗುಣಗಳ ಯಾವ್ಯಾವು ಇವೆ ಅನ್ನುವುದನ್ನು ಅಕ್ಕ ಹೇಳ್ಕೊತಿರ್ಬೇಕಾದ್ರೆ, ಈ ಪರಿಯಲ್ಲಿ ಬಯಲಾಗಿ ಹೋಗಬಾರದೆಂದು ನಮ್ಮ ಬಸವಣ್ಣನು ಜಗದಿತಾರ್ಥವಾಗಿ ಮರ್ತ್ಯಕ್ಕೆ ಅವತರಿಸಿ ಬಾವನ್ನ ವಿವರವನ್ನೊಳಕೊಂಡು ಚರಿಸಿದನು ಅದು ಎಂತೆಂದಡೆ ಅಂತ ಮಹಾದೇವಿ ಅಕ್ಕ ಬಸವಣ್ಣನವರ 52 ಗುಣಗಳ ಕುರಿತು ವಿವರಣೆಗೆ ತೊಡಗ್ತಾ ಇದ್ದಾರೆ. ಅವರ ವ್ಯಕ್ತಿತ್ವ ಬಯಲಾಗಿ ಹೋಗಬಾರ್ದು. ನಮ್ಮ BASAVANNA ಜಗದ ಕಲ್ಯಾಣಕ್ಕಾಗಿ, ಜಗದ ಒಳಿತಿಗಾಗಿ ಈ ಮರ್ತ್ಯಕ್ಕೆ ಅವತರಿಸಿದವರು. ಅಂತಹ ಅವತರಿಸಿ ಒಂದು ಸನ್ಮಾರ್ಗವನ್ನು ಇಡೀ ಮನುಕುಲ ಸನ್ಮಾರ್ಗದಲ್ಲಿ ನಡೆದು ಜೀವನ್ಮುಕ್ತಿ ಪಡೆಯಬೇಕು ಅನ್ನುವುದಕ್ಕೆ ಮಾರ್ಗವನ್ನು ಹಾಕಿಕೊಟ್ಟಂಥ ಮಹಾನುಭಾವ ಬಸವಣ್ಣನ ಗುಣಗಳು ಯಾವ್ಯಾವು ಅನ್ನೋದನ್ನು 52 ಗುಣಗಳನ್ನು ಆ ವಚನಗಳಲ್ಲಿ ಅಕ್ಕ ಸಾದರಪಡಿಸುತ್ತಾಳೆ. ಹಾಗೆ ನೋಡಿದರೆ ಅಕ್ಕ ಮಹಾದೇವಿಯ ಗುಣಗಳು ಏನು ಕಡಿಮೆ ಇವೆ. ಬಸವಣ್ಣನವರ 52 ಗುಣಗಳನ್ನು ಈ ಕಡೆಗೆ ಇಟ್ಟುಕೊಂಡು, ಮಹಾದೇವಿ ಅಕ್ಕನ ಗುಣಗಳನ್ನು ಈ ಕಡೆಗೆ ಇಟ್ಟುಕೊಂಡು, ಇಬ್ಬರ ಗುಣಗಳನ್ನು ಹೋಲಿಸಿ ನೋಡಿದಾಗ ಬಸವಣ್ಣನವರ ಗುಣಗಳೆಲ್ಲವೂ ಅಕ್ಕನ ಗುಣಗಳಾಗಿವೆ, ಅಕ್ಕನ ಗುಣಗಳೆಲ್ಲವೂ ಬಸವಣ್ಣನವರ ಗುಣಗಳಾಗಿವೆ. ಅಷ್ಟೇ ಏಕೆ, ಇನ್ನೂ ಮಿಗಿಲಾಗಿ ಬಸವಣ್ಣನವರಿಗಿಂತ, ಪ್ರಭುದೇವರಿಗಿಂತ, ಚನ್ನಬಸವಣ್ಣನವರಿಗಿಂತ ಅಕ್ಕ ಇನ್ನೂ ಎತ್ತರಕ್ಕೆ ಬೆಳೆದು ನಿಲ್ಲುತ್ತಾಳೆ. ಅಕ್ಕ ತನ್ನ ವಚನದಲ್ಲಿ ಹೇಳಿಕೊಂಡ ಹಾಗೆಯೇ ಅಕ್ಕನ ಗುಣಗಳು ಕೂಡ ಇವೇ ರೀತಿಯಾಗಿವೆ ಅನ್ನೋದನ್ನು ನಾವು ಇಲ್ಲಿ ಕಂಡುಕೊಳ್ಳುವಂತಹದ್ದು. ಆ 52 ಗುಣಗಳು ಕೂಡ ಅಕ್ಕನ ಒಂದು ವ್ಯಕ್ತಿತ್ವದಲ್ಲಿ ಅಡಕವಾಗಿವೆ ಅನ್ನತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ನೋಡಿದಾಗ ನಾವು ಅಕ್ಕನ ಗುಣ ಯಾವುವು ಅನ್ನೋದನ್ನು ಇಲ್ಲಿ ಗಮನಿಸ್ಬೋದು. ಈ ಪರಿಯಲ್ಲಿ ಬಯಲಾಗಿ ಹೋಗಬಾರದೆಂದು ನಮ್ಮ ಮಹಾದೇವಿ ಅಕ್ಕಗಳು ಜಗದಿತಾರ್ಥವಾಗಿ ಮರ್ತ್ಯಕ್ಕೆ ಅವತರಿಸಿ ಶರಣ ಮಾರ್ಗವನ್ನು ಅರುಪುವುದಕ್ಕೆ ಬಾವನ್ನ ವಿವರವನ್ನೊಳಕೊಂಡು ಚರಿಸಿದಳು. ಅದು ಎಂತೆಂದಡೆ, ಗುರುಕಾರುಣ್ಯವೇದ್ಯಳು, ವಿಭೂತಿ ರುದ್ರಾಕ್ಷಿ ಧಾರಕಳು, ಪಂಚಾಕ್ಷರಿ ಭಾಷಾ ಸಮೇತಳು, ಲಿಂಗಾಂಗ ಸಂಬಂಧಿ, ನಿತ್ಯಲಿಂಗಾರ್ಚಕಳು, ಅರ್ಪಿತದಲ್ಲಿ ಅವಧಾನಿ, ಪಾದೋದಕ ಪ್ರಸಾದ ಗ್ರಾಹಕಳು, ಗುರುಭಕ್ತಿ ಸಂಪನ್ನಳು, ಏಕಲಿಂಗ ನಿಷ್ಠಾಪರಳು, ಚರಲಿಂಗಲೋಲುಪ್ತಳು, ಚನ್ನಮಲ್ಲಿಕಾರ್ಜುನನ ಐಶ್ವರ್ಯಳು, ತ್ರಿವಿಧಕ್ಕೆ ಆಯತಳು, ತ್ರಿಕರ್ಣಶುದ್ಧಳು, ತ್ರಿವಿಧ ಲಿಂಗಾಂಗ ಸಂಬಂಧಿ, ಅನ್ಯ ದೈವದ ಸ್ಮರಣೆಯ ಹೊದ್ದಳು, ಭವಿ ಸಂಗವ ಮಾಡಳು, ಭವಿ ಪಾಕವ ಕೊಳ್ಳಳು, ಪರಪುರುಷನ ಬೆರಸಳು, ಪರಧನವನು ಒಲ್ಲಳು, ಪರನಿಂದೆಯನ್ನು ಆಡಳು, ಅನೃತವ ನುಡಿಯಳು, ಹಿಂಸೆಯ ಮಾಡಳು, ತಾಮಸ ಭಕ್ತ ಸಂಗವ ಮಾಡಳು, ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣ ಅಭಿಮಾನ ಮುಂತಾದವೆಲ್ಲವ ಸಮರ್ಪಿಸಿ ಪ್ರಸಾದ ಮುಂತಾಗಿ ಭೋಗಿಸುವಳು, ಜಂಗಮ ನಿಂದೆಯ ಸೈರಿಸಳು, ಪ್ರಸಾದ ನಿಂದೆಯ ಕೇಳಳು, ಅನ್ಯರನ ಆಸೆಯನ್ನು ಗೈಯಳು, ಪಾತ್ರ ಅಪಾತ್ರವನು ಅರಿದು ಈವಳು, ಚತುರ್ವಿಧ ಪದವಿಯ ಹಾರಳು, ಅರಿಷಡ್ವರ್ಗಕ್ಕೆ ಅಳುಕಳು, ಕುಲಾದಿ ಮದಂಗಳ ಬಗೆಗೊಳ್ಳಳು, ದ್ವೈತ ಅದ್ವೈತವ ನುಡಿಯವಲ್ಲಳು, ಸಂಕಲ್ಪ ವಿಕಲ್ಪವ ಮಾಡವಲ್ಲಳು, ಕಾಲೋಚಿತವ ಬಲ್ಲಳು, ಕ್ರಮಯುಕ್ತನಾಗಿ ಷಷ್ಸ್ಥಲ ಭರಿತಳು, ಸರ್ವಾಂಗಲಿಂಗಿ ದಾಸೋಹ ಸಂಪನ್ನಳು, ಇಂತಿ 52 ವಿಧದಲ್ಲಿ ನಿಪುಣಳಾಗಿ ಮೆರೆದಳು ನಮ್ಮ ಅಕ್ಕ ಮಹಾದೇವಿ. ಈ ಅಕ್ಕನ ಶ್ರೀಪಾದಕ್ಕೆ ನಾನು ಅಹೋರಾತ್ರಿಯಲ್ಲಿ ನಮೋ ನಮೋ ಎಂದು ಬದುಕಿದೆನೋ ಕಾಣ, ಬದುಕಿದೆನೋ ಕಾಣ, ಬದುಕಿದೆನೋ ಕಾಣ. ಹೀಗೆ ಮಹಾದೇವಿ ಅಕ್ಕನಲ್ಲಿ ಇಂಥ ಅನಂತ ಗುಣಗಳು ಅಡಕವಾಗಿವೆ. ಎಲ್ಲ ಗುಣಗಳು ಆಕೆಯ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿಯಾಗಿವೆ. ಇದಲ್ಲದೆ ಅಕ್ಕ ಒಬ್ಬ ಆರೋಗ್ಯ ತಜ್ಞೆಯಾಗಿ, ಅಕ್ಕ ಒಬ್ಬ ಸ್ತ್ರೀವಾದಿ ಚಿಂತಕಿಯಾಗಿ, ಅಕ್ಕ ಒಬ್ಬ ಮಹಾನ್ ಕವಿಯಿತ್ರಿಯಾಗಿ, ಅಕ್ಕ ವೀರ ವಿರಾಗಿಣಿ ಮಾತ್ರವಲ್ಲ, ಗಂಡುಗಚ್ಚೆ ಹಾಕಿ ವೀರಾಗ್ರಣಿಯಾಗಿ, ರೂಪದಲ್ಲಿ ಹೆಣ್ಣಾದರೇನು ಭಾವದಲ್ಲಿ ಗಂಡು ನೋಡ ಅಂದುಕೊಂಡು ಆಕೆ ಒಂದು ಯುದ್ಧದ ತರುಣಿಯಾಗಿ, ಅಗಾಧವಾದ ಜ್ಞಾನದ ನಿಧಿಯಾಗಿ, ಆತ್ಮ ವಿಮರ್ಶಕಿಯಾಗಿ, ಸಮಾಜ ಚಿಂತಕಿಯಾಗಿ ಇನ್ನೂ ಮಹೋನ್ನತವಾದಂಥ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡ ಅಕ್ಕ ಆಕೆ ಆಕಾಶದತ್ತರಕ್ಕೆ ಬೆಳೆದು ನಿಲ್ಲುತ್ತಾಳೆ. ಇಂತಹ ಅಕ್ಕನ ಜೀವನ ಚರಿತ್ರೆಯ ಪಾರಾಯಣ ಮಾಡುವುದೇ ಈ ಪುಣ್ಯದ ದಿನವು ನಮಗಾಗಬೇಕು. ಇಂತಹ ಒಂದು ಅಮೂಲ್ಯವಾದ ದಿನಗಳನ್ನು ನಾವು ಅಕ್ಕನ ಒಂದು ಸಾತ್ವಿಕ ಬದುಕಿನ ಒಂದು ಮಾರ್ಗದರ್ಶನದಲ್ಲಿ ಮಹಿಳೆಯರೆಲ್ಲ ನಡೆಯಬೇಕು ಅನ್ನುವುದೇ ಇವತ್ತಿನ ಈ ವಿಶೇಷ ಉಪನ್ಯಾಸದ ಒಂದು ಮಾಲೆಯಾಗುತ್ತದೆ. ಎಲ್ಲರಿಗೂ ಶರಣು ಶರಣಾರ್ಥಿ.